ಸರ್, ನನ್ನ ಮಗ ಬೆಂಗಳೂರಿಗೆ ಹೋಗ್ತೀನಿ ಪಪ್ಪ ಹಾಗಂತೇಳಿ ಹೋದ ಸರ್. ಆಮೇಲೆ ನಾವು ಅವನು ಬೆಂಗಳೂರಿಗೆ ಹೋಗೋದು, ಡೆಲ್ಲಿಗೆ ಹೋಗೋದು ಅದು ಎಲ್ಲ ಕಾಮನ್ನಾಗೇ ಇತ್ತು ಸರ್. ಅವ್ನು ಬಂದರೆ ನನ್ನ ಜೊತೆ ತೋಟದಲ್ಲಿ ಕೆಲಸ ಮಾಡೋನು. ಆಮೇಲೆ ತೋಟದಲ್ಲಿ ಬಂದು ಅಲ್ಲಿ ವಾರ 15 ದಿವಸ ಅಲ್ಲಿರೋನು. ಅಲ್ಲಿಂದ ಬಂದರೆ ಮೈಸೂರಿಗೆ ಬರೋನು. ಈಗ ಮೈಸೂರಿಗೆ ಬಂದರೆ ಬೆಳಿಗ್ಗೆಯಿಂದ ವಾಕು, ಅವನಿಗೆ ಎಕ್ಸಸೈಸು, ಆಮೇಲೆ ಬುಕ್ಕುಗಳು ಓದೋದು, ಅದು ಬಿಟ್ಟರೆ ಬೇರೆ ಯಾವುದೂ ಅವನಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್ ಹಾಂ. ಇವಾಗ ಅವರು ಪಾರ್ಲಿಮೆಂಟ್ಗೆ ನುಗ್ಗಿದ್ದಾರೆ ಅಂತ ಮಾಹಿತಿ ಇದೆ.
ಅದು ನನಗೆ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್
ಅದು ಪಾರ್ಲಿಮೆಂಟಿಗೆ ಹೋಗಿರೋದು ಅವರು ಏನು ಮಾಡಿದ್ರು ನಮಗೆ ಮಾಹಿತಿ ಇಲ್ಲ ಸರ್. ನಾವು ರೈತ ಕುಟುಂಬದಿಂದ ಬಂದವರು. ಈಗಲೂ ನಾನು ತೋಟದಿಂದ ಕೆಲಸ ಮಾಡ್ಕೊಂಡು ಈಗ ಬಂದಿರೋನು ಸರ್.
ಹ್ಮ್ ಹ್ಮ್ ಎಲ್ಲಿ ಸರ್ ತೋಟ ನಿಮ್ಮದು?
ಸರ್, ನಂದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಾಪುರ ಗ್ರಾಮ ಅಂತ ಬರುತ್ತೆ ಸರ್, ಅಲ್ಲಿ ಇರೋದು.
ಹಾಂ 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 ಹಾಂ. ಅವರು ಪ್ರತಾಪ್ ಸಿಂಹನ ಮುಖಾಂತರ ಪಾಸ್ ಆಗ್ತಾ ಇದ್ದಾರೆ.
ಹೌದು ಸರ್. ಇಲ್ಲ, ಪ್ರತಾಪ್ ಸಿಂಹ ಅವರು ನಾವು ವೋಟರ್ಸು.
ಹಾಂ ಹಾಂ.
ಸೊ ಪ್ರತಾಪ್ ಸಿಂಹ ಅವರು ನಮಗೆ ಇದು ಭಾಳ ಬೇಕಾದವರು, ನಾವೆಲ್ಲ ವೋಟರ್ಸ್ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆಯಿತಾ ಸರ್? ಅದರಲ್ಲಿ ಏನು ನಡೆದಿದ್ದು ನಮಗೆ ಗೊತ್ತಿಲ್ಲ ಸರ್. ಈಗ ಪ್ರತಾಪ್ ಸಿಂಹ ಅವ್ರಿಗೆ ಎಲ್ಲ ವೋಟರ್ಸ್ ನಾವು ಸರ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರು ಏನು ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇಲ್ಲ, ನಮಗೆ ಗೊತ್ತಿಲ್ಲ ಸರ್.
ಹ್ಮ್. ಈಗ ಮಗನ ವರ್ತನೆ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗ ಮಗನ ಇದು ನಡವಳಿಕೆ ಬಗ್ಗೆ ಯಾವುದೇ ಡೌಟ್ ಇಲ್ಲ ಸರ್.
ಹ್ಮ್.
ಈ ವರ್ತನೆ ಬಗ್ಗೆ ನಾನು ಖಂಡನೆ ಮಾಡ್ತೀನಿ ಸರ್.
ಹಾಂ ಹಾಂ.
ಸಮಾಜದಲ್ಲಿ ಯಾರೇ ಮಗನಾದರೂ ಈ ಥರ ಕೆಲಸನ ಯಾವ ಮಕ್ಕಳು ಮಾಡಬಾರ್ದು, ಗೊತ್ತೇ ಸರ್? ಇವತ್ತು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಅದು ನಮ್ಮ ಸೊತ್ತು, ಯಾರ ಸೊತ್ತು ಅಲ್ಲ ಅದು. ಆ ಸೊತ್ತಿಗೆ ಹೋಗಿ ನುಗ್ಗಿ ಮಾಡಿರೋದು ಖಂಡನೀಯ. ನಾನು ಒಪ್ಪಲ್ಲ ಸರ್, ಅಪ್ಪನಾಗಿ ತಪ್ಪು ಸರ್.